2024ರಲ್ಲಿ ಏನಿತ್ತು ಅದಕ್ಕೆ ಆ ರೀತಿಯಾದಂತಹ ವಾತಾವರಣ ಅಂತೂ ಖಂಡಿತವಾಗಿ Kumba Rashi ಗಿರೋದಿಲ್ಲ. ಅದಕ್ಕಿಂತ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡ್ತೇವೆ. ಯಾಕೆ ಅಂತ ಅಂದರೆ ಶನಿ ಬಿಡುಗಡೆ ಆಗಿದ್ದಾಗ 50% ನಮಗೆ ಕಷ್ಟದಿಂದ ವಿಮುಕ್ತರಾಗಿದ್ದೇವೆ. ಇನ್ನು 50% ಶನಿಯ 7.5 ಶನಿ ಗ್ರಹ ಇರುತ್ತೆ. ಅದರ ಪ್ರಭಾವ, ಅದರ ಕೆಲಸವನ್ನು ಅದು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಅದು ಮಾಡ್ತಾ ಇರುತ್ತೆ. ಆದರೆ ಅದನ್ನು ತಡೆಯುವಂಥದ್ದು, ಅದನ್ನು ಜಯಿಸುವಂತಹ. ಹಾಗಾದರೆ ಗುರುಗಳೇ, Kumba Rashi ಗೆ ಶುಭ ಕಾರ್ಯಗಳೆಲ್ಲವೂ ಚೆನ್ನಾಗಾಗುತ್ತಾ? ಹಂಗಾರೆ ಖಂಡಿತವಾಗಿ ಶುಭ ಕಾರ್ಯಗಳಾಗುತ್ತೆ. ಯಾಕೆ ಅಂತಂದರೆ ನಿಮಗೆ ವಿವಾಹದಲ್ಲಿ ಕುಜದೋಷ, ರಾಹುದೋಷ ಇವೆಲ್ಲವೂ ಬಂದಾಗ ಅಡೆತಡೆಗಳು ಜಾಸ್ತಿ. ಆದ್ದರಿಂದ ಇನ್ನೂ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ನಾವು ಎಲ್ಲೂ ಸಹ ಯಾಮಾರಬಾರ್ದು, ಯಾರನ್ನೂ ಸಹ ಅತಿಯಾಗಿ ಸುಲಭವಾಗಿ ನಂಬಬಾರ್ದು. ಈ ವಾತಾವರಣವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮುಂದೆ ಅನುಕೂಲಕರವಾದಂಥ ದಿನಗಳು ಆರಂಭವಾಗುತ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025 Kumba Rashi ಗೆ ಒಂದು ರೀತಿಯಾದಂತಹ ಅನುಕೂಲಕರವಾದಂತಹ ವರ್ಷವೇ ಆಗಿರುತ್ತೆ. ಏನಕ್ಕಾಗಿ ಅಂತ ಅಂದರೆ, ಜನ್ಮದಲ್ಲಿದ್ದಂತಹ ಶನಿ ಮಾರ್ಚ್ ತಿಂಗಳು ಬಿಡುಗಡೆ ಆಗ್ತಾರೆ. ಮಾರ್ಚ್ ತಿಂಗಳು ಸಂಪೂರ್ಣವಾಗಿದ್ದು ಮಾರ್ಚ್ 30ನೇ ತಾರೀಕು ಬಿಡುಗಡೆ ಅಂತಂದರೆ ನಾವು ಏಪ್ರಿಲ್ ಅಂದ್ಕೊಂಡ್ಬಿಡೋಣ. ಏಪ್ರಿಲಿಂದ Kumba Rashi ಗೆ ಶನಿಯ ಬಿಡುಗಡೆ. ಅನಂತರದಲ್ಲಿ ನಮ್ಮ Kumba Rashi ಗೆ ರಾಹು ವಕ್ರವಾಗಿ ಬಂದು ನಮಗೆ ಬಂದು ನಮ್ಮ ಮನೆಗೆ ಕೂತ್ಕೊಳ್ತಾರೆ. ರಾಹು ಶನಿಯ ಮಿತ್ರನಾಗಿರ್ತಾನೆ. ಆದರೆ ಮತ್ತೊಮ್ಮೆ ತಿಳ್ಕೊಳ್ಬೇಕಾಗ್ತದೆ, ಶನಿ ಜನ್ಮದಿಂದ ಬಿಡುಗಡೆ ಆಗಿದ್ದಾರೆ ಹೊರತು 7.5ರಿಂದ ಬಿಡುಗಡೆ ಆಗಿಲ್ಲ. 7.5ರಿಂದ ಬಿಡುಗಡೆ ಆಗಿದ್ದಂತಹ ರಾಶಿ ಯಾರು? ಮಕರ ರಾಶಿ, Kumba Rashi ಅಲ್ಲ. Kumba Rashi ಗೆ 7.5 ಶನಿಯ ಇನ್ನೂ ಪ್ರಭಾವ ಇದ್ದೇ ಇರುತ್ತೆ. ಅದು ನಮಗೆ ಯಾವಾಗ ಜಾಸ್ತಿ ನಮಗೆ ಅದರ ಪ್ರಭಾವ ಕಾಣಿಸ್ಕೊಳ್ಳೋದಿಲ್ಲ ಅಂತ ಅಂದರೆ, ಅಲ್ಲಿ ಮಿತ್ರಗ್ರಹನ ಆಗಿರುವಂತಹ ರಾಹುಗ್ರಹ ಬಂದಿರೋದ್ರಿಂದ ಅಂತ ಎಂಥ ಕಷ್ಟಗಳು ಬಂದರೂ ಸಹ ನಮಗೊಬ್ಬ ಸ್ನೇಹಿತ ನಮಗೋಸ್ಕರವಾಗಿ, ನಮ್ಮ ಕಷ್ಟಕ್ಕೋಸ್ಕರವಾಗಿ, ನಮ್ಮ ಸಹಾಯ ಮಾಡುವುದಕ್ಕೋಸ್ಕರವಾಗಿ ಒಬ್ಬ ಸ್ನೇಹಿತ ಇರ್ತಾನೆ, ಅವನೇ ರಾಹುಗ್ರಹ.
2024ರಲ್ಲಿ ಏನಿತ್ತು ಅದಕ್ಕೆ ಆ ರೀತಿಯಾದಂತಹ ವಾತಾವರಣ ಅಂತೂ ಖಂಡಿತವಾಗಿ Kumba Rashi ಗಿರೋದಿಲ್ಲ. ಅದಕ್ಕಿಂತ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡ್ತೇವೆ. ಯಾಕೆ ಅಂತ ಅಂದರೆ ಶನಿ ಬಿಡುಗಡೆ ಆಗಿದ್ದಾಗ 50% ನಮಗೆ ಕಷ್ಟದಿಂದ ವಿಮುಕ್ತರಾಗಿದ್ದೇವೆ. ಇನ್ನು 50% ಶನಿಯ 7.5 ಶನಿ ಗ್ರಹ ಇರುತ್ತೆ. ಅದರ ಪ್ರಭಾವ, ಅದರ ಕೆಲಸವನ್ನು ಅದು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಅದು ಮಾಡ್ತಾ ಇರುತ್ತೆ. ಆದರೆ ಅದನ್ನು ತಡೆಯುವಂಥದ್ದು, ಅದನ್ನು ಜಯಿಸುವಂತಹ ಒಂದು ಕಾಲ ನಮಗೆ ಈ ವರ್ಷ 2024ಕ್ಕಿಂತಲೂ 25 ನಮಗೆ ಅನುಕೂಲಕರವಾಗಿದೆ. ಯಾಕೆಂದರೆ ಗುರುವಿನ ಫಲ ಚೆನ್ನಾಗಿದೆ, ಮತ್ತು ಜೊತೆಯಲ್ಲಿ ರಾಹುಗ್ರಹ ಇದ್ದಾರೆ, ಮತ್ತು ವ್ಯವಹಾರವನ್ನು ಮಾಡಲಿಕ್ಕೆ ಬುಧಗ್ರಹನೂ ಚೆನ್ನಾಗಿದ್ದಾರೆ, ರವಿಯು ಆಗಾಗಲೇ ಉತ್ತಮವಾದಂಥ ಫಲವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಅಂದರೆ ತಂದೆ ನಮ್ಮ ಕಷ್ಟಗಳಿಗೆ ತಂದೆ ನೆರವಾಗ್ತಾರೆ, ಸ್ನೇಹಿತರು ನೆರವಾಗ್ತಾರೆ, ಬಿಸ್ನೆಸ್ ಸ್ವಲ್ಪ ಡೆವಲಪ್ ಆಗುತ್ತೆ, ಮನಸ್ಸಿನ ಎಷ್ಟೋ ಟೆನ್ಷನ್ಸ್ಗಳು ಸ್ವಲ್ಪ ಡೌನ್ ಆಗುತ್ತೆ. ಇದೆಲ್ಲವೂ ಸಹ ಇದ್ದರೂ ಸಣ್ಣ ಪುಟ್ಟ ಎಲ್ಲೋ ಒಂದು ಭಾಗದಲ್ಲಿ ನಾನು ಇನ್ನೂ ಏನೋ ನಿರೀಕ್ಷೆ ಮಾಡಿದ್ದೆ, ಇದಾಗಲಿಲ್ಲ, ಇವನು ನನ್ನ ಮಿತ್ರನಾಗಿದ್ದ ಅಂದ್ಕೊಂಡಿದ್ದೀನಿ, ಆದರೂ ಇನ್ನು ಸ್ವಲ್ಪ ಏನೋ ತೊಂದರೆ ಕೊಡ್ತಿರಂಗಿದ್ದಾನೆ, ಕೆಲಸದಲ್ಲಿ ಎಲ್ಲ ಅನುಕೂಲ ಆಯಿತು ಅಂತ ಅಂದ್ಕೊಂಡೆ, ಯಾಕೋ ಆಗಾಗಲೇ ಸ್ವಲ್ಪ ಕಿರಿಕಿರಿಯ ಮಾಡ್ತಾ ಇದೆ. ಹೋದ ತಿಂಗಳು ಚೆನ್ನಾಗಿ ನನಗೆ ನನ್ನ ಕೆಲಸ ಮಾಡುವಂಥ ಮೇಲಧಿಕಾರಿ ಉತ್ತಮವಾದಂಥ ಪ್ರಶಂಸೆಯನ್ನು ಕೊಟ್ಟರು, ಈಗ ಯಾಕೋ ಬೇಜಾರಾಗೋ ಥರ ಮಾತನಾಡಿದ್ರು. ಈ ರೀತಿಯಾದಂತಹ ವಾತಾವರಣಗಳಂತೂ ಸಿಕ್ಕೇ ಸಿಗುತ್ತೆ. ಒಂದು ತಿಂಗಳು ಬಿಸ್ನೆಸ್ ಜೋರಾಗಿರುತ್ತೆ, ಒಂದು ತಿಂಗಳು ಮತ್ತೆ ಡಲ್ ಆಗುತ್ತೆ. ಈ ರೀತಿಯಾದಂತಹ ಮಿಶ್ರ ಫಲಗಳಿಂದ ಕೂಡಿರುವಂತಹ ರಾಶಿಯಾಗಿರ್ತಾರೆ Kumba Rashi. ಹಾಗಾದರೆ ಗುರುಗಳೇ, Kumba Rashi ಗೆ ಶುಭ ಕಾರ್ಯಗಳೆಲ್ಲವೂ ಚೆನ್ನಾಗಾಗುತ್ತಾ? ಹಂಗಾರೆ ಖಂಡಿತವಾಗಿ ಶುಭ ಕಾರ್ಯಗಳಾಗುತ್ತೆ. ಯಾಕೆ ಅಂತಂದರೆ ನಿಮಗೆ ರಾಹು ದೋಷ ಇಲ್ಲ. ರಾಹು ಶುಭ ಫಲವನ್ನು ಕೊಡ್ತಾ ಇರುವಂಥದ್ದು. ವಿವಾಹದಲ್ಲಿ ಕುಜದೋಷ, ರಾಹುದೋಷ ಇವೆಲ್ಲವೂ ಬಂದಾಗ ಅಡೆತಡೆಗಳು ಜಾಸ್ತಿ. ಆದ್ದರಿಂದ ನಿಮಗೆ ರಾಹು ಶುಭವಾಗಿರುವಂಥ ಫಲವನ್ನು ಕೊಡೋದಕ್ಕೆ ಬಂದಿರೋದ್ರಿಂದ ಶುಭ ಕಾರ್ಯಗಳಲ್ಲಿ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ ಇವೆಲ್ಲವೂ ಸಹ ಆಗುತ್ತೆ. ಅದೇ ರೀತಿಯಾಗಿ ಮೊಂಡತನದಿಂದ ಕೂಡಿರುವಂಥ ವ್ಯಕ್ತಿಗಳು ಆಗಿರ್ತೀರಿ. ಕಷ್ಟಗಳೆಲ್ಲವೂ ಸಹ ನೋಡ್ಕೊಂಬಂದಿದ್ದೀವಲ್ಲ, ಸ್ವಲ್ಪ ಮೊಂಡತನ ಬೇಕಾಗತ್ತೆ. ಆದರೆ 2025 24ಕ್ಕಿಂತಲೂ ಸಹ ಉತ್ತಮವಾದಂಥ ಫಲವನ್ನು ನಾವು ನಿರೀಕ್ಷೆಯನ್ನು ಖಂಡಿತವಾಗಿ Kumba Rashi ಯವರು ನೋಡಬಹುದು. ಶನಿಯ ಬಿಡುಗಡೆ ಏಪ್ರಿಲ್ 1ರಿಂದ ಶನಿಯ ಅನುಕೂಲಕರವಾದಂಥ ದಿನಗಳು 2025 ಏಪ್ರಿಲಿಂದ ಬರುತ್ತೆ. ಏಪ್ರಿಲ್ವರೆಗೂ ಸಹ ಶನಿಯ ವಾತಾವರಣ ಈಗೇನಿದೆ ಅದೇ ಇರುತ್ತೆ. ಏಪ್ರಿಲ್ವರೆಗೂ ಸಹ ಮಾರ್ಚ್ ತಿಂಗಳು ಸಂಪೂರ್ಣವಾಗಿ ಶನಿಗ್ರಹ ಇರ್ತಾರೆ. ಇನ್ನೂ ಆ 7.5 ಶನಿಯ 5 ವರ್ಷಗಳ ಕಾಲದ ಶನಿ ಈಗಿರುವಂಥದ್ದು. ನಂತರದಲ್ಲಿ ಇನ್ನೂ 2.5 ವರ್ಷಗಳ ಶನಿಯ 7.5 ಶನಿ ಕಾಟ ಇರುತ್ತೆ Kumba Rashi ಯವರಿಗೆ. ಅಷ್ಟು ಬೇಗ ನೀವು ಬಿಡುಗಡೆ ಆಯಿತು ಅಂತ ಅಂದ್ಕೊಳ್ಳೋಂಗಿಲ್ಲ. ಇನ್ನೂ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ನಾವು ಎಲ್ಲೂ ಸಹ ಯಾಮಾರಬಾರ್ದು, ಯಾರನ್ನೂ ಸಹ ಅತಿಯಾಗಿ ಸುಲಭವಾಗಿ ನಂಬಬಾರ್ದು. ಈ ವಾತಾವರಣವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮುಂದೆ ಅನುಕೂಲಕರವಾದಂಥ ದಿನಗಳು ಆರಂಭವಾಗುತ್ತೆ. ಮಿಶ್ರ ಫಲಗಳಿಂದ ಕೂಡಿರುವಂಥ Kumba Rashi 2025 24ಕ್ಕಿಂತಲೂ ಸಹ ಉತ್ತಮವಾದಂಥ ಫಲವನ್ನಂತೂ ಖಂಡಿತವಾಗಿ ಕೊಡುತ್ತೆ ಅಂತಹ ಈ ಸಂದರ್ಭದಲ್ಲಿ ಹೇಳುತ್ತಾ, ಮಾಸ ವರ್ಷ ಭವಿಷ್ಯದಲ್ಲಿ Kumba Rashi ಯ ಭವಿಷ್ಯ ಈ ರೀತಿಯಲ್ಲಿತ್ತು. ಮತ್ತೊಮ್ಮೆ ಭೇಟಿ ಮಾಡ್ತೇನೆ ನಿಮ್ಮನ್ನೆಲ್ಲವೂ ಸಹ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.